ಇವತ್ತು ಹಸುಗಳಲ್ಲಿ ಗ್ಯಾಸ್ ತುಂಬ್ಕೊಂಡು ಅಜೀರ್ಣ ಆದಾಗ ಗ್ಯಾಸ್ ತುಂಬ್ಕೊಂಡು ಹೊಟ್ಟೆ ಫುಲ್ಲು ಬ್ಲೋಟಿಂಗ್ ಆಗುತ್ತೆ. ಹಂಗಾದಾಗ ನಾವು ಗಂಗೆ ದೊಗ್ಲು ಮುಂದ್ಗಡೆ ಎರಡು ಕಾಲು ಮಧ್ಯೆ ಬರುವಂತಹ ಏನು ಚರ್ಮ ಇದು ಅಳ್ಳಾಡ್ತಾ ಇರುತ್ತೋ ಆ ಭಾಗಕ್ಕೆ ಫೋರ್ಸ್ ಆಗಿ ನೀರನ್ನ ಬಿಟ್ರೆ ಆ ಹೊಟ್ಟೆ ಉಬ್ಬರ ಒಂದು ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಖಾಲಿ ಆಗುತ್ತೆ. ಮತ್ತಿರ್ಗೆ ದನ ಮೆಲ್ಕಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ನೀರು ಹೊಡಿಬೇಕು ಅಂತಂದ್ರೆ ಗಂಗೆ ದೊಗಲಿಗೆ ಈ ನೀರನ್ನ ಪ್ರೆಷರ್ ಅಲ್ಲಿ ಬಿಡಬೇಕು, ಒಂದು ಹತ್ತು ನಿಮಿಷ ಬಿಡಬೇಕು. ಬಿಟ್ರೆ ಅದು ಆಟೋಮೆಟಿಕ್ ಆಗಿ ಮೆಲ್ಕ್ ಹಾಕೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿಯಾಗಿ ನೀರು ಫೋರ್ಸ್ ಅಲ್ಲಿ ನೀವು ಗಂಗೆ ದೊಗಲಿಗೆ ಬಿಟ್ರೆ ಆವಾಗ ಅದು ಲಿವರ್ ಕೆಲಸ ಮಾಡೋದಕ್ಕೆ, ಜೀರ್ಣಶಕ್ತಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಟ್ಟೆ ಉಬ್ಬರನು ಬೇಗ ಇಳಿಯುತ್ತೆ.